ವೇದಿಕೆಯಲ್ಲಿ ಉಪಸ್ಥಿರತಕ್ಕಂತಹ ಎಲ್ಲ ಅತಿಥಿ ಅಭ್ಯರ್ಥಿ ಹಾಗೆ ಅಭಿನಂದನಾ ಸಮಿತಿಯ ಅಧ್ಯಕ್ಷರೇ ಹಾಗೂ ಅಭಿನಂದನಾ ಸಮಿತಿಯ ಪದಾಧಿಕಾರಿಗಳೇ ಸೇರಿರ್ತಕ್ಕಂತಹ ಎಲ್ಲ ಸಹಕಾರಿ ಬಂಧು ಬಗೆಯಿದೆ ವಿಶೇಷವಾದ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ ಬಹುಶಃ ಹಲವಾರು ಅಭಿನಂದನಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಹಲವಾರು ಅಭಿನಂದನಾ ಕಾರ್ಯಕ್ರಮವನ್ನು ಏರ್ಪಡಿಸುವಂತಹ ಕೆಲಸ ಕಾರ್ಯಗಳನ್ನು ಮಾಡಿದ್ದೇನೆ ಆದರೆ ಅಭಿನಂದನೆಯನ್ನು ಪಡೆದುಕೊಂಡು ವೇದಿಕೆಯಲ್ಲಿ ಕೂತ್ಕೊಂಡಿಗೆ ಬಹಳ ಮುಜುಗರಾಗ್ತಾ ಇದೆ ಬಹಳ ವ್ಯವಸ್ಥಿತವಾಗಿ ಅಭಿನಂದನಾ ಸಮಿತಿಯವರು ಅರ್ಥಪೂರ್ಣವಾದಂತಹ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಮಾಡಿದ್ದಾರೆ ತಾವು ಮಾಡಿರತಕ್ಕಂತಹ ಅಭಿನಂದನೆಗೆ ನಾವು ಅಭಾರಿಯಾಗಿದ್ದೇವೆ ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರಿ ಯೂನಿಯನ್ನ ಅಧ್ಯಕ್ಷನಾದ ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೀರಿ ತಾವು ಇಟ್ಟಿರತಕ್ಕಂತಹ ಆ ಮಹತ್ವಾಕಾಂಕ್ಷೆಗೆ ಪೂರಕವಾಗಿ ಕೆಲಸ ಕಾರ್ಯಗಳನ್ನು ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಮಾಡ್ತೇನೆ ಎನ್ನುವಂಥದ್ದನ್ನು ಹೇಳಲಿಕ್ಕೂ ನಾನು ಪಡ್ತೇನೆ ಬಹುಶಃ ಕಳೆದ ನಾಲ್ಕು ತಿಂಗಳ ಹಿಂದೆ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರಿಗೆ ನ್ಯಾಷನಲ್ ಪ್ರೆಸ್ ಕ್ಲಬ್ ಸೇಲ್ ಆಫ್ ಇಂಡಿಯಾದ ಅಧ್ಯಕ್ಷ ಸ್ಥಾನವನ್ನು ಘೋಷಿಸುವಂತಹ ಸಂದರ್ಭದಲ್ಲಿ ಅಧ್ಯಕ್ಷರನ್ನು ಬಂದು ಕೇಳುವಂತಹ ಸಂದರ್ಭದಲ್ಲಿ ಅವರು ಬೇಡ ಎನ್ನುವಂತಹ ಮಾತನ್ನು ಹೇಳಿದರು ಆ ಸಂದರ್ಭದಲ್ಲಿ ಮಾಜಿ ಲೋಕಾಯುಕ್ತರಾದ ಸಂತೋಷ್ ಹೆಗಡೆ ಅವರು ಫೋನ್ ಮೂಲಕ ನಾನು ಸಂಪರ್ಕವನ್ನು ಬಯಸಿದೆ ಆ ಹುದ್ದೆಯ ವ್ಯವಸ್ಥೆ ಏನು ಎನ್ನುವಂಥದ್ದನ್ನು ಕೇಳುವಂತಹ ಸಂದರ್ಭದಲ್ಲಿ ಅವರು ಹೇಳಿದರು ನಮ್ಮ ಸುಪ್ರೀಂ ಕೋರ್ಟಿನ ನಿವೃತ್ತ ಜಡ್ಜ್ಗಳು ಇಷ್ಟರ ತನಕ ಈ ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾದ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ ಹಾಗೆ ಸಾಮಾಜಿಕವಾಗಿ ಸಹಕಾರಿಯಾಗಿ ಕೆಲಸ ಕಾರ್ಯಗಳನ್ನ ಮಾಡಿರ್ತಕ್ಕಂಥ ಒಬ್ಬ ಹಿರಿಯ ಡಾಕ್ಟರ್ ಎಂ ರಾಜೇಂದ್ರ ಕುಮಾರ್ ಅವರನ್ನ ನಮ್ಮ ಕೌನ್ಸಿಲ್ ಆಫ್ ಇಂಡಿಯಾದ ಅಧ್ಯಕ್ಷರನ್ನಾಗಿ ಮಾಡಬೇಕು ಎನ್ನುವುದರ ಬಗ್ಗೆ ನಾವು ಚರ್ಚೆಯನ್ನು ಮಾಡಿದ್ದೇವೆ ನಿವೃತ್ತ ಲೋಕಾಯುಕ್ತರಾದ ಸಂತೋಷ್ ಹೆಗ್ಡೆ ಮತ್ತು ನಿವೃತ್ತ ಇನ್ನೊಬ್ಬ ಲೋಕಾಯುಕ್ತರಾದ ವಿಶ್ವನಾಥ್ ಶೆಟ್ಟಿ ಅವರ ತಂಡ ಇವರನ್ನ ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡುವಂತಹ ಸಂದರ್ಭದಲ್ಲಿ ಹಲವರು ನಿವೃತ್ತ ಜಡ್ಜಿಗಳಿದ್ರು ಆದರೆ ಒಬ್ಬ ಸಾಮಾಜಿಕವಾಗಿ ಇಷ್ಟರ ತನಕ ಯಾವುದೇ ಒಬ್ಬ ವ್ಯಕ್ತಿ ಈ ಅಧ್ಯಕ್ಷ ಸ್ಥಾನವನ್ನ ವಹಿಸಿಕೊಂಡಿಲ್ಲ ಹಾಗೆ ಡಾಕ್ಟರ್ ರಾಜೇಂದ್ರ ಕುಮಾರ್ ಅವರನ್ನ ನಾವು ನಮ್ಮ ಆಯ್ಕೆ ಸಮಿತಿಯವರು ಘೋಷಣೆ ಮಾಡಿದ್ದೇವೆ ಎನ್ನುವಂತಹ ವಿಚಾರವನ್ನ ತಿಳಿದ ತಕ್ಷಣ ನಾವು ಅಧ್ಯಕ್ಷರಿಗೆ ಒತ್ತಡಗಳನ್ನು ಹಾಕಿದೆವು ಬಹುಶಃ ನನಗೆ ಈ ಪದವಿ ಬೇಡ ಎನ್ನುವಂಥದ್ದನ್ನ ಅವರು ಅಲ್ಲಗಳರು ಆದರೆ ಇಷ್ಟೊಂದು ಗೌರವಯುಕ್ತವಾದ ಸ್ಥಾನಮಾನ ಯಾರಿಗೂ ಸಹಕಾರಿ ಕ್ಷೇತ್ರ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ದುಡಿದವರಿಗೆ ಸಿಗಲಿಲ್ಲ ತಾವು ಸ್ವೀಕಾರ ಮಾಡಬೇಕು ಎನ್ನುವಂತಹ ಒತ್ತಡವನ್ನು ನಾವೆಲ್ಲರೂ ಸಹಕಾರಿಗಳು ಸೇರಿ ಒತ್ತಡವನ್ನು ಹಾಕಿದ ನಂತರ ಈ ಹುದ್ದೆಗೆ ಅವರು ಒಪ್ಪಿಕೊಂಡರು ಬಹುಶಃ ಇವತ್ತು ಈ ನ್ಯಾಷನಲ್ ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾದ ಆಫೀಸು ನಮ್ಮ ಕೇಂದ್ರ ಸಚಿವ ಸಂಪುಟದ ಸಚಿವರು ಯಾವ ಆಫೀಸ್ ಕೆಲಸವನ್ನು ನಿರ್ವಹಣೆ ಮಾಡ್ತಾರ ಅದೇ ಆಫೀಸಿನಲ್ಲಿ ಇವರ ಈ ನ್ಯಾಷನಲ್ ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾದ ಆಫೀಸ್ ಇದೆ ಬಹುಶಃ ಒಬ್ಬ ಕೇಂದ್ರ ಸಚಿವನ ಸ್ಥಾನಮಾನವನ್ನು ಹೊಂದಿರತಕ್ಕಂತಹ ಹುದ್ದೆ ಬಹುಶಃ ಈ ಹುದ್ದೆ ಕರ್ನಾಟಕದ ಯಾವುದೇ ಒಬ್ಬ ವ್ಯಕ್ತಿ ಅಲಂಕರಿಸಿಲ್ಲ ಬಹುಶಃ ಪ್ರಥಮ ಬಾರಿಗೆ ನಮ್ಮವರೇ ದಕ್ಷಿಣ ಕನ್ನಡ ಜಿಲ್ಲೆಯ ಸಹಕಾರಿ ಸಾಮಾಜಿಕ ಮತ್ತು ಧಾರ್ಮಿಕ ನಾಯಕರಾದ ಸಹಕಾರಿ ರತ್ನ ಡಾಕ್ಟರ್ ಎಂ ಎಲ್ ರಾಜೇಂದ್ರ ಕುಮಾರ್ ಅವರು ವಹಿಸಿಕೊಂಡದ್ದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ ಬಹುಶಃ ಇದೆಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಸಹಕಾರಿಗಳಿಗೆ ಮುಗುಟ ಪ್ರಾಯ ಎನ್ನುವದನ್ನು ಹೇಳಿಕೂ ನಾನು ಸಂತೋಷ ಪಡ್ತೇನೆ ಆತ್ಮೀಯ ಸಹಕಾರಿ ರಂಗದಲ್ಲಿ ನಾನೊಬ್ಬ ಬೆಟ್ಟಪಾಡಿ ಕೃಷಿ ಪತ್ತಿನ ಸಹಕಾರಿ ಸಂಘದ ನಿರ್ದೇಶಕನಾಗಿ ಅಧ್ಯಕ್ಷನಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಿರತಕ್ಕಂತಹ ಸಂದರ್ಭದಲ್ಲಿ ಕೀರ್ತಿಶೇಷರಾದ ಜೀವನ್ ಭಂಡಾರಿಗಳ ಜೊತೆ ನಾನು ಸಹಕಾರಿ ವ್ಯವಸ್ಥೆಯ ಬಗ್ಗೆ ಕೇಂದ್ರ ಸಹಕಾರಿ ಬ್ಯಾಂಕಿಗೆ ಹೋಗ್ತಾ ಇದ್ದೆ ಬಹುಶಃ ಜೀವನ್ ಭಂಡಾರಿಗಳ ಕೀರ್ತಿಶೇಷರಾದ ನಂತರ ಈ ಭಾಗದಲ್ಲಿ ನಿರ್ದೇಶಕ ಹುದ್ದೆ ಖಾಲಿಯಾದಂತಹ ಸಂದರ್ಭದಲ್ಲಿ ಈಗಿನ ಶಾಸಕರಾಗಿರ್ತಕ್ಕಂತಹ ಅಶೋಕ್ ಕುಮಾರ್ ಮೈಗಳ ಮೂಲಕ ನನ್ನ ನನ್ನನ್ನು ರಾಜೇಂದ್ರ ಕುಮಾರ್ ಅವರು ಗುರುತಿಸಿ ಆಯ್ಕೆ ಮಾಡುವಂತಹ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಬಹುಶಃ ಆ ನಂತರ ಕಳೆದ ಹನ್ನೊಂದು ವರ್ಷಗಳಿಂದ ಅವರ ರಾಜೇಂದ್ರೆ ಕೆಲಸ ಕಾರ್ಯಗಳನ್ನ ಮಾಡ್ತಾ ಬಂದಿದ್ದೇನೆ ಬಹುಶಃ ಇವತ್ತು ರಾಜೇಂದ್ರ ಕುಮಾರ್ ಜೊತೆ ನನ್ನನ್ನು ಅಭಿನಂದಿಸತಕ್ಕಂತಹ ಕೆಲಸ ಕಾರ್ಯಗಳನ್ನು ಮಾಡಿದ್ದೀನಿ ದೊಡ್ಡ ಆಳದ ಮರದ ಅಡಿಯಲ್ಲಿ ಒಂದು ಸಸಿ ಇದ್ದಂತೆ ನಾನು ರಾಜೇಂದ್ರ ಕುಮಾರ್ ಗುರುತಿಸಿದ್ದೀನಿ ಬಹುಶಃ ನಾನೆಲ್ಲರಿಗೂ ಅಭಾರಿ ಈ ಸಂದರ್ಭದಲ್ಲಿ ನೀವು ಕೊಟ್ಟಿರತಕ್ಕಂತಹ ಅಭಿನಂದನೆಗೆ ಅಭಾರಿಯಾಗಿ ತಾವು ಇಟ್ಟಿರತಕ್ಕಂತಹ ಪ್ರೀತಿ ವಿಶ್ವಾಸವನ್ನ ಉಳಿಸಿಕೊಂಡು ಸಹಕಾರಿ ಕ್ಷೇತ್ರದಲ್ಲಿ ಮುನ್ನಡೆಯುತ್ತೇನೆ ಎನ್ನುವಂತಹ ವಿಜಯ ವಿಶ್ವಾಸವನ್ನ ಹೇಳ್ತಾ ಈ ಸಂದರ್ಭದಲ್ಲಿ ಪುತ್ತೂರು ಉಪವಿಭಾಗದ ಸಹಕಾರಿ ಬಂಧುಗಳ ವತಿಯಿಂದ ಅಭಿನಂದನಾ ಕಾರ್ಯಕ್ರಮವನ್ನು ನಡೆದಿದೆ ಈ ಅಭಿನಂದನಾ ಕಾರ್ಯಕ್ರಮದಲ್ಲಿ ನಮ್ಮಿಬ್ಬರನ್ನ ಗುರುತಿಸಿರತಕ್ಕ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುವುದಕಾಶಕ್ಕಾಗಿ ಹೊಂದ ನಡೆದ ಮಾತುಗಳನ್ನ ಪರಿಗೊಳಿಸುತ್ತೇನೆ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ ವರದಿ